ಕಾಳಿಬೀರೇಶ್ವರ ರೈತ ಹೋರಾಟ ಸಮಿತಿ ಕಡಕೋಳ ಪ್ರಧಾನ ಕಾರ್ಯದರ್ಶಿಯಾದ ಕಡಕೋಳ ಹರೀಶ್ ಅವರು ಮಾತನಾಡಿ, ಕಡಕೋಳ ಗ್ರಾಮದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಇವರಿಂದ ಜಮೀನು ಸ್ವಾಧೀನಪಡಿಸಿಕೊಂಡು 27 ವರ್ಷಗಳಾಗಿದ್ದು, ನಮ್ಮ ಮೈಸೂರು ಸಿವಿಲ್ ನ್ಯಾಯಾಲಯದಲ್ಲಿ ಹೆಚ್ಚು ಪರಿಹಾರ ನೀಡುವಂತೆ ಆದೇಶಿಸಿದ್ದು, ಕೆಲವರಿಗೆ ಹೆಚ್ಚು ಪರಿಹಾರ ನೀಡಿ ಇನ್ನು ಕೆಲವರಿಗೆ ಪರಿಹಾರವನ್ನು ನೀಡದೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅಪೀಲು ಹಾಕಿಕೊಂಡು ಕಡಕೋಳ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಕಡಕೋಳ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 116 ಎಕರೆ 38 ಕುಂಟೆ 22 ಕೆವಿ ಪ್ರಸರಣ ನಿಗಮ ಸ್ಥಾಪಿಸಲು ಸ್ವಾಧೀನಪಡಿಸಿಕೊಂಡು ಎಕರೆಗೆ 50,000 ರೂಗಳಂತೆ ಸ್ವಾಧೀನಪಡಿಸಿಕೊಂಡು ರೈತರಿಗೆ ಪರಿಹಾರ ನೀಡುವುದರಿಂದ ಅಷ್ಟೇ. ನಂತರ ಕೆಲವು ರೈತರಿಗೆ ಹೆಚ್ಚು ಪರಿಹಾರಕ್ಕಾಗಿ ಸಿವಿಲ್ ನ್ಯಾಯಾಲಯಕ್ಕೆ ಮೊರೆ ಹೋಗುತ್ತೇವೆ. ನ್ಯಾಯಾಲಯದ ಆದೇಶದಂತೆ ಕೆಲವು ರೈತರಿಗೆ ದಿನಾಂಕ 28-11-2018ರಲ್ಲಿ ಸ್ವಲ್ಪ ಪರಿಹಾರವನ್ನು ಕೆಲವು ರೈತರಿಗೆ ನೀಡಿದ್ದು, ಮಾಲಮ್ಮ ಕರಗಮ್ಮ ಅವರಿಗೆ ದಿನಾಂಕ 26-12-13ರಂದು ನ್ಯಾಯಾಧೀಶರ ಆದೇಶದ ಮೇರೆಗೆ ಹೆಚ್ಚಿನ ಪರಿಹಾರ, ಇನ್ನು ಹೆಚ್ಚಿನ ಪರಿಹಾರ ಸಿವಿಲ್ ಜಡ್ಜ್ ಮೈಸೂರು ನ್ಯಾಯಾಧೀಶರ ಆದೇಶದ ಮೇರೆಗೆ ಹೆಚ್ಚಿನ ಪರಿಹಾರ 27-10-94ರಿಂದ 7,43,432 ರೂಗಳಂತೂ 15% ಬಡ್ಡಿ ಸೇರಿಸಿ ಹೆಚ್ಚಿನ ಪರಿಹಾರ ನೀಡಲು ಸಿವಿಲ್ ನ್ಯಾಯಾಧೀಶರು 88,89,232 ರೂಗಳಂತೆ ನೀಡಿದ್ದಾರೆ. ಶಿವಣ್ಣ ಮುದ್ದೇಗೌಡ ಅವರಿಗೆ 7,73,000 ರೂಪಾಯಿಗಳನ್ನು 15% ಬಡ್ಡಿ ಸೇರಿಸಿ 22,23,638 ರೂಪಾಯಿ ಹಣವನ್ನು ನೀಡಿದ್ದಾರೆ. ಸ್ವಾಧೀನಪಡಿಸಿಕೊಳ್ಳುವ ಮುಂಚೆ ಅಧಿಕಾರಿಗಳು ಒಂದು ಉದ್ಯೋಗ ನೀಡುತ್ತೇವೆ ಎಂದು ಭೌತಿಕವಾಗಿ ನಮ್ಮ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳುವ ಸಮಯದಲ್ಲಿ ಈ ಆಶ್ವಾಸನೆ ನೀಡಿದ್ದು, ಈಗ 35 ವರ್ಷಗಳಿಂದ ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿ ಉಳಿದ ನಮಗೆ ಹೆಚ್ಚಿನ ಪರಿಹಾರ ಹಾಗೂ ಉದ್ಯೋಗ ನೀಡದೆ ಅವಿದ್ಯಾವಂತರಾದ ರೈತರುಗಳು ನಮಗೆ ತಮ್ಮ ಬುದ್ಧಿವಂತಿಕೆ ಮಾತುಗಳಿಂದ ಮೌಖಿಕವಾಗಿ ಆಶ್ವಾಸನೆಯನ್ನು ನೀಡಿ ನಂಬಿಸಿ ಮೋಸ ಮಾಡಿ ವಂಚಿಸಿದ್ದಾರೆ ಎಂದು ಆರೋಪಿಸಿದರು. ರೈತರುಗಳಿಗೆ ನ್ಯಾಯ ದೊರಕಿಸಿಲ್ಲವೆಂದರೆ ಮುಂದಿನ ದಿನದಲ್ಲಿ ಕಡಕೋಳದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಕಚೇರಿ ಮುಂದೆ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕಡಕೋಳ ಕಾಳಿಬೀರೇಶ್ವರ ರೈತ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಕಡಕೋಳದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತಕ್ಕೆ 1994ನೇ ಇಸ್ವಿಲಿ 116 ಎಕರೆ ಜಮೀನು ಅಕ್ವೈರ್ ಮಾಡಿದ್ದಾರೆ. 116 ಎಕರೆ ಜಮೀನು ಅಕ್ವೈರ್ ಮಾಡಿದ್ದಾರೆ. ಅದಷ್ಟೇ, ಅವರಿಗೆ ಅವಶ್ಯಕತೆ ಇರೋದು ಕೇವಲ ಬರೀ 10 ಎಕರೆ ಜಮೀನು ಮಾತ್ರ. ಇನ್ನು 100 ಎಕರೆ ಜಮೀನು ಅವರು ಅನಧಿಕೃತವಾಗಿ ಹೆಚ್ಚಾಗಿ ಅಕ್ವೇಷನ್ ಮಾಡಿದ್ರು. ಅವತ್ತಿನ ರೇಟಲ್ಲಿ ಅವತ್ತಿನ ದಿನ ನಮ್ಮ ರೈತರುಗಳಿಗೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಹಾಗೂ ಆಗಿದ್ದ ಮೈಸೂರು ಅಸಿಸ್ಟೆಂಟ್ ಕಮಿಷನರ್ AC ಅಕ್ವೇಷನ್ಗೆ ಅವರೇ ಮೇಯ್ನು, AC ಅವರು, ಮೈಸೂರು AC ಅವರು. ಅವರು ಇಬ್ಬರು ನಮ್ಮ ರೈತರುಗಳ ಜೊತೆ ಮಾತಾಡಿದಾಗ, ನಿಮಗೆ ಜಮೀನಿಗೆ ಇಲ್ಲಿ ರೈತರಿಗೆ ನಾವು ಅಕ್ವೈರ್ ಮಾಡಿದ್ರೆ ನಿಮ್ಮ ಮಕ್ಕಳುಗಳಿಗೆ ಉದ್ಯೋಗ ಕೊಡ್ತೀವಿ, ಮನೆಗೊಂದು ಒಬ್ರಿಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಟು ಬರೀ 50,000 ರೂಪಾಯಿ ನನಗೆ ಅಕ್ವೈರ್ ಮಾಡಿದ್ರು. ಅಕ್ವೈರ್ ಮಾಡಿದ್ರು, ನೋಟಿಫಿಕೇಷನ್ನು ಆಯಿತು, ಜಾಗ ಅವ್ರ ಎಂಡ್ ಅವ್ರಿಗೆ ರಿಜಿಸ್ಟ್ರೇಷನು ಆಗೋಯ್ತು. ಅವ್ರು ಮಾಡ್ಕೊಂಡ್ರು, ಅವ್ರಾಗ ಅವರೇ ಮಾಡ್ಕೊಂಡ್ರು, ನಮಗೆ ಗೊತ್ತಿಲ್ಲ. ನಾವೇನು ಹೋಗಿ ರಿಜಿಸ್ಟ್ರೇಷನ್ ಏನು ಮಾಡಿಕೊಟ್ಟಿಲ್ಲ. ಅವ್ರ ಹೆಸರು RTC transfer ಮಾಡ್ಕೊಂಡ್ರು. ಮಾಡ್ಕೊಂಡ ನಂತರ ತಕ್ಷಣದಲ್ಲಿ
ಅಲ್ಲ, ನಿಮ್ಮ ಅನುಮತಿ ಇಲ್ಲದೆ ಹೇಗೆ ನಿಮ್ಮ RTCನ ಅವ್ರ ಹೆಸರು ಮಾಡ್ಕೊಳ್ಳೋಕೆ ಸಾಧ್ಯ ಅವರು?
ಅದು ಹೆಂಗೆ ಮಾಡ್ಕೊಂಡ್ರು ಅಂತ ನಾವೆಲ್ಲ ಗೊತ್ತಿಲ್ಲ ಸಾಹೇಬ್ರೆ. ನಾವೆಲ್ಲ ನಮ್ಮ ಪೂರ್ವಜರೆಲ್ಲರೂ ಅವಿದ್ಯಾವಂತರು, ನಾವೇನು ಅಷ್ಟೊಂದು ವಿದ್ಯಾಭ್ಯಾಸ ಇರಲಿಲ್ಲ. ಆ ಒಂದು 94ನೇ ಇಸ್ವಿಲಿ ಆ ಸಾಲಿನಲ್ಲಿ ನಾವು ಅಂತ ಅಷ್ಟೊಂದು ಎಜುಕೇಷನ್, ಈಗಿನ ಥರ ಎಜುಕೇಷನ್ ಏನೂ ಮಾಡಿರಲಿಲ್ಲ. ಕಾನೂನು ತಿಳುವಳಿಕೆ ನಮಗೆ ಗೊತ್ತಿರಲಿಲ್ಲ. ಆ ಕಾರಣದಿಂದ ನಾವು ಒಪ್ಕೊಂಡು ಬಿಡು, ಮನೆಗೊಂದು ಉದ್ಯೋಗ ಕೊಡ್ತಾರೆ ಅನ್ನೋ ಒಂದು ಗೌರ್ಮೆಂಟ್ ಉದ್ಯೋಗ ಅಂದರೆ ಅವಾಗ ಅಷ್ಟು ಇದಿತ್ತು, ಡಿಮ್ಯಾಂಡ್ ಇತ್ತು. ಬಿಡು, ಗೌರ್ಮೆಂಟ್ ಉದ್ಯೋಗ ಕೊಟ್ಟರೆ ನಾವು ಜೀವನ ಮಾಡ್ಬೋದು ಅನ್ನೋ ಉದ್ದೇಶದಲ್ಲಿ ನಾವು ಬಿಟ್ಬಿಟ್ಟು, ಅದು ಹೆಂಗೆ RTC transfer ಮಾಡಿದ್ರು ಅಂತ ಗೊತ್ತಿಲ್ಲ, ಸರ್ಕಾರದ ಕಾನೂನಲ್ಲಿ ಹೆಂಗಿದೆ ಅಂತ ನಮಗೆ ಗೊತ್ತಿಲ್ಲ. ಅವ್ರ ಹೆಸರು KB ಅವ್ರ ಹೆಸರು ಕೂರಿಸ್ಕೊಂಬಿಟ್ರು. ಕೂರ್ಸ್ಕೊಂಡ ನಂತರ ನಾವು 97ನೇ ಇಸ್ವಿಲಿ ಏನು ಮಾಡಿದ್ವಿ, 50,000 ನಮಗೆ ಪೇಮೆಂಟ್ ಮಾಡಿದ್ರು. 50,000 ಪೇಮೆಂಟ್ ಮಾಡಿದ್ಮೇಲೆ ನಾವು ಹೈಯರ್ ಅಮೌಂಟ್ಗೆ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ಹೋದಾಗ ಕೆಲವ್ರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಟ್ಟರು. ಕರ್ಗಮ್ಮ ಪುಟ್ಟೇಗೌಡ ಅಂತ, ಆಮೇಲೆ ಶಿವಣ್ಣ ನಂಜೇಗೌಡ ಅಂತ, ಅವ್ರಿಗೆ ಹೈಯರ್ ಎಜುಕೇಷನ್ ಹೈಯರ್ ಅಮೌಂಟು 7 ಲಕ್ಷ ಚಿಲ್ಲರೆ ಅಮೌಂಟ್ ಗ್ರ್ಯಾಂಟ್ ಆಯಿತು ಕೋರ್ಟಲ್ಲಿ. ಮೈಸೂರು ಘನ ನ್ಯಾಯಾಲಯ ಅವ್ರಿಗೆ 7.5 ಲಕ್ಷ ಕೊಡಬೇಕು, ಆಮೇಲೆ 18% ಬಡ್ಡಿ ಸೇರಿಸಿ ಇವತ್ತವರೆಗೂ ಕೊಡಬೇಕು ಅಂತ ತೀರ್ಮಾನ ಆಗಿ ಅದರಂತೆ ಅವ್ರಿಗೆ 89 ಲಕ್ಷ ದುಡ್ಡು ಕೊಟ್ಟರು. 89 ಲಕ್ಷ ದುಡ್ಡು ಕೊಟ್ಟ ಮೇಲೆ ಅದರಂತೆ ನಾವು ಅಪ್ಲೈ ಮಾಡಿದ್ವಿ ಕೋರ್ಟ್ಗೆ. ಸ್ವಾಮಿ, ಒಬ್ರಿಗಾದ್ಮೇಲೆ ನಮಗೂ ಅದರಂತೆ ಕೊಡಿ, ನಮಗೂ ಮೋಸ ಆಗೋದು ಬೇಡ, ದಯವಿಟ್ಟು ನಾವೆಲ್ಲ ರೈತರುಗಳೆಲ್ಲ ಒಂದೇ ಅಂದ್ಬಿಟ್ಟು ನಾವು ಅಪ್ಲಿಕೇಶನ್ ಹಾಕಿದ್ವಿ ಕೋರ್ಟ್ಗೆ. ಕೋರ್ಟಲ್ಲಿ ನಮಗೂ ಕೊಡಿ ಅಂತ ತೀರ್ಮಾನ ಆಯಿತು. ಕೊಟ್ಟ ಮೇಲೆ ಏನು ಮಾಡಿದ್ರು, ಅದುವರೆಗೂ ಇದು ತಿಳುವಳಿಕೆ ಇರಲಿಲ್ಲ, ಇಷ್ಟು ಜನ ಬರ್ತಾರೆ ಅನ್ನೋದು KEB ಅವ್ರಿಗೆ ಗೊತ್ತಿರಲಿಲ್ಲ. ನಮ್ಮದೊಂದು 3 ಜನದ ಒಟ್ಟಿಗೆ ಆಯ್ತಲ್ಲ, ಅದನ್ನು ಅಮೌಂಟ್ ಕೊಡೋಕ್ಕೆ ಕೇಳೋಕ್ಕೆ ನಾವು KEB ಅವ್ರಿಗೆ ಹೋಗಿ ಕೇಳಿದಾಗ, ಇದು ನಾವು ಕೊಡಲ್ಲ, ಬೆಂಗಳೂರು ಕಾವೇರಿ ಭವನದಲ್ಲಿ ಇದಕ್ಕೆ ಹಾಕ್ತೀವಿ, MD ತಿಳಿಸ್ತೀವಿ ಅಂದರು. MD ಅವರು ಅಂದರು, ಇದನ್ನು ಕೋರ್ಟ್ಗೆ ಅಪೀಲ್ ಹಾಕ್ಬಿಡಿ ಅಂದರು. 2012ನೇ ಇಸ್ವಿಲಿ ಕೋರ್ಟಲ್ಲಿ ಅಪೀಲ್ ಹಾಕ್ತವ್ರು. ಈಗ 2024ನೇ ಇಸ್ವಿ, 2016ನೇ ಇಸ್ವಿಲೇನೋ ಅವರು ಅಪೀಲ್ ಹಾಕೊಂಡಿದ್ದಾರೆ. 24ನೇ ಇಸ್ವಿ ಆದರೂ ಕೋರ್ಟಲ್ಲಿ ಏನು ಆಗಿದೆ, ಅಲ್ಲಿಗೆ ಏನು ಬಂದಿದೆ, ಏನು ಅನ್ನೋದೇ ತಿಳಿತಾ ಇಲ್ಲ.
ಈಗ ನಿಮ್ಮ ಮುಂದಿನ ಹೋರಾಟ ಏನಿರುತ್ತೆ ಅಷ್ಟು ಹೇಳಿ.
ಸರ್. ನಮ್ಮ ಹೋರಾಟ ಸರ್, 3 ಜನ ಕೊಟ್ಟಂಗೆ ಎಲ್ರಿಗೂ ಕೊಡಲಿ ಪರಿಹಾರ. ಕೋರ್ಟು ಏನು 3 ಜನ ಕೊಟ್ಟಿದೆ, ನ್ಯಾಯಾಲಯ ಏನು ಒಪ್ಪಿಗೆ ಕೊಟ್ಟಿದೆ ಇದರಂತೆ ಕೊಡಬೇಕು ಅಂತ. ಅದರಂತೆ ಎಲ್ಲ ರೈತರಿಗೂ ಕೊಡಲಿ. ಕೊಡಲಿಲ್ಲ ಅಂದರೆ ನಾವು ಅಮರಣಾಂತ ಸತ್ಯಾಗ್ರಹ ಅಲ್ಲಿ ಹೂಡ್ತೀವಿ. ಅದಕ್ಕೆಲ್ಲ ಕಾರಣ ನಮ್ಮ ಅಲ್ಲಿ ಇದಕ್ಕೆ ಯಾರು ಅಧಿಕಾರಿಗಳು, KEB ಅಧಿಕಾರಿಗಳೇ ಕಾರಣ ಆಯ್ತಾರೆ. ಇವರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೊಡ್ತಾ ಇಲ್ಲ. ಇವರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೊಟ್ಟರೆ ಇವ್ರನ್ನ ಅಧಿಕಾರಿಗಳನ್ನ ಕರೆದು ಚೀಮಾರಿ ಹಾಕ್ತಾರೆ. ಇದಕ್ಕೆ ಅವರು ಆಸ್ಪದನೆ ಕೊಡ್ತಾ ಇಲ್ಲ ಅಧಿಕಾರಿಗಳು. ಸಾಹೇಬ್ರ ಗಮನಕ್ಕೆ ಬರೋಕ್ಕೆ ಬಿಡ್ತಾನೆ ಇಲ್ಲ. ಸಾಹೇಬ್ರ ಗಮನಕ್ಕೆ ನಾಳೆ ಕೊಡ್ತಾ ಇದ್ದೀವಿ. ಕೊಟ್ಬಿಟ್ಟು ನಾವು ನಾಳೆ ಅವ್ರ ಗಮನಕ್ಕೆ ಕೊಟ್ಟು ಅವ್ರು ಏನು ಮಾಡ್ತಾರೆ ಆ ನಿರ್ಧಾರದ ಮೇಲೆ ನಾವು ಅಮರಣಾಂತ ಸತ್ಯಾಗ್ರಹ ಹೂಡ್ತೀವಿ.